ಅದನ್ನ ಅವ್ರು ಹೇಳ್ಕೊಂಡಿರ್ಲಿಲ್ಲ. ಈಗ ಕೊಪ್ಪದಲ್ಲಿರುವಂತಹ ಗೋಲೋಕ ಎನ್ನುವಂತಹ ಒಂದು ಗೋಶಾಲೆಗೆ ಪ್ರತಿ ತಿಂಗಳು ಒಂದು ಲಕ್ಷ ಸಹಾಯಧನವನ್ನ ನೀಡುವುದರ ಮೂಲಕ ಗೋಶಾಲೆಗೆ ತಮ್ಮ ಸಹಾಯ ಹಸ್ತವನ್ನು ನೀಡಿದ್ದಾರೆ. ಶ್ರೀಯುತರಿಗೆ ಜೋರಾದ ಚಪ್ಪಾಳೆಗಳ ಮೂಲಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. Hearty welcome to you sir. ಶ್ರೀಯುತ ಶರೀಫ್ ಅವರು ಕೆಪಿಜಿ ರೂಫಿಂಗ್ಸ್ ನಮ್ಮೊಂದಿಗಿದ್ದಾರೆ, ಸ್ಪಾನ್ಸರ್ ಸರ್, ದಯವಿಟ್ಟು ವೇದಿಕೆಗೆ ಬರ್ಬೇಕಾಗಿ ಕೇಳ್ಕೊಳ್ತಿದ್ದೀನಿ. ಹಾಗೆ ಶ್ರೀಮತಿ ಪ್ರಭಾ ಪ್ರಕಾಶ್ ಅವರು ಲಯನ್ಸ್ ಕ್ಲಬ್ನ ಅಧ್ಯಕ್ಷರು, ಮ್ಯಾಮ್ ದಯವಿಟ್ಟು ಸ್ಟೇಜಿಗೆ ಬರ್ಬೇಕಾಗಿ ಕೇಳ್ಕೊಳ್ತಿದ್ದೀನಿ. ಅರ್ಜುನ್ ಅವರು ಉದ್ಯಮಿಗಳು ಕೊಪ್ಪ, ಹಾಗೆ ನಮ್ಮ ಸ್ಪಾನ್ಸರ್ಸ್ ಕೂಡ ಹೌದವರು. ಸಂಜೋಗ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಶ್ರೀಯುತ ಸತೀಶ್ ಅದ್ದಡ ಅವರು ಸರ್ ದಯವಿಟ್ಟು ಸ್ಟೇಜಿಗೆ ಬರ್ಬೇಕಾಗಿ ಕೇಳ್ಕೊಳ್ತಿದ್ದೀನಿ. ಸತೀಶ್ ಅದ್ದಡ. ಹಾಗೆ ಕ್ಲಬ್ನ ಕಡೆಯಿಂದ ರೋಹಿತ್ ಬಾಳೆಗದ್ದೆ ಸೆಕ್ರೆಟರಿ, ಸುನಿಲ್ ಇ ಉಪಾಧ್ಯಕ್ಷರು, ಮಂಜುನಾಥ್ ತನುಡಿ ಟ್ರೆಷರರ್, ಹಾಗೆ ಪೃಥ್ವಿರಾಜ್ ಕೌರಿ, ಇಂದ್ರೇಶ್ ಕೆ ಎನ್, ಅನೂಪ್ ನಾರ್ವೆ ಗೌರವಾಧ್ಯಕ್ಷರು. ಟೀಮ್ ಅವರು ದಯವಿಟ್ಟು ಸ್ಟೇಜಿಗೆ ಬರಬೇಕು. ಸೊ ಇನ್ನು ತಡ ಮಾಡೋದು ಬೇಡ, ಕಾರ್ಯಕ್ರಮದ ಉದ್ಘಾಟನೆಗಾಗಿ ಎಲ್ಲ ಅತಿಥಿಗಳು ಇದ್ದಾರೆ. ದಯವಿಟ್ಟು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಸೊ ಕೊಪ್ಪ ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ ಕಡೆಯಿಂದ ಎಂಟನೇ ವರ್ಷದ Malnad eco drive two thousand ಅವರು ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಕೂಡ ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಅಂಡ್ ಮುಖ್ಯವಾಗಿ Koppa motor sports club well organised. ಹಾಗೆ ಅವರ ಟೀಮ್ ಯಾಕೆ ಬಹಳ ಸ್ಪೆಷಲ್ ಆಗುತ್ತೆ ಅಂದ್ರೆ, ಇಂಥ ದಿನ ಇದೇ ಆಫ್ ರೋಡ್ ಅಂತ ಡೇಟ್ ಅನೌನ್ಸ್ ಆದ ಕೂಡಲೇ ಬುಕ್ ಮಾಡುವಂತ ಎಷ್ಟೋ ಜನ ಟೀಮ್ಗಳು ನಮ್ ಜೊತೆಗಿದ್ದೀರಾ. ಅದರ ಜೊತೆಗೆ ಇಲ್ಲ ಡೇಟ್ ಮುಗ್ದಿದೆ ನೋಂದಣಿ ಮಾಡ್ಕೊಳ್ಳೋಕೆ ಅಂತ ಹೇಳಿದ್ರು ಕೂಡ ಕಾಲ್ಸ್ ಬರ್ತಾನೆ ಇರುತ್ತೆ. ಅಂದ್ರೆ that's the power. ಹಾಗಾಗಿ ಆ ಹೋಲ್ ಟೀಮ್ ಬಹುಶಃ ನನಗೆ ಗೊತ್ತಿರೋ ಹಾಗೆ ಒಂದು ತಿಂಗಳಿಂದ ಸರಿಯಾಗಿ ನಿದ್ದೆ ಮಾಡಿಲ್ಲ ಅನ್ಸುತ್ತೆ, ಅಷ್ಟೊಂದು ಪ್ರಿಪರೇಷನ್ ನಡೆದಿದೆ. ಸೊ ಹಾಗಾಗಿ ಅವರ ಹೋಲ್ ಟೀಮ್ಗೊಂದು ಹೆಮ್ಮೆಯ ಚಪ್ಪಾಳೆಗಳನ್ನ ನೀಡಬೇಕಾಗಿ ಕೇಳ್ಕೊಳ್ತಿದ್ದೀನಿ. Give them a big big round of applause please. ಹಾಗೆ ಈ ಒಂದು ಈವೆಂಟ್ ನ ಕಂಡಕ್ಟ್ ಮಾಡ್ತಿದೀವಿ ಅಂತ ವಿಶ್ವನಾಥ್ ಸರ್ ಹತ್ರ ಹೇಳಿದ ಕೂಡಲೇ ಬಹಳನೇ ಮುಖ್ಯ ಆಗುತ್ತೆ. He's a lawyer and entrepreneur as well. ಹಾಗೆ ಸಮಾಜ ಸೇವಕರು ಕೂಡ ಹೌದು. ನಮ್ಮೂರಿನಲ್ಲಿ ನಡೀತಿರೋ ಕಾರ್ಯಕ್ರಮ ಅಂದ್ರೆ ಬೇರೆ ಯೋಚನೆನೇ ಮಾಡೋದು ಬೇಡ ಅಂತ ಹೇಳಿ ನಮ್ಗೆ ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ. ಸೊ ಅವರಿಗೆ ಮತ್ತೊಮ್ಮೆ ಪ್ರೀತಿಯ ಚಪ್ಪಾಳೆಯನ್ನ ನೀಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಅಂಡ್ ಒಂದು ಬೆಸ್ಟ್ ವಿಶಸ್ ಸರ್ ನಿಮ್ ಕಡೆಯಿಂದ, ಎಲ್ಲರೂ ಕಾಯ್ತಿದ್ದಾರೆ, ಅದಾದ್ಮೇಲೆ ಫ್ಲಾಗ್ ಆಫ್ ಆಗುತ್ತೆ. So please.
ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ತುಂಬಾ ಖುಷಿ ಆಯ್ತು, ನಮ್ಮೂರಲ್ಲಿ ಈ ತರ ಒಂದು ಇವೆಂಟ್ ನಡೀತದೆ ಅನ್ನೋದಕ್ಕೆ ಬಂದು ನನ್ನ ಹತ್ರ ಬಂದು ಮಾತಾಡಿದಾಗ, ಸೊ ನನ್ನನ್ನು ಈ ಇವೆಂಟಿಗೆ ಸೇರಿಸ್ಕೊಳ್ಳೋದಕ್ಕೆ ನಾನು ಇವ್- ಎಲ್ಲರಿಗೂ ಆಭಾರಿಯಾಗಿ ಆ, ಅಭಿನಂದನೆ ಸಲ್ಲಿಸ್ ಸಲ್ಲಿಸುತ್ತಾ, ಸೊ ಈ ಕಾರ್ಯಕ್ರಮ ಒಳ್ಳೇದಾಗ್ಲಿ, ಇನ್ನೂ ಈ- ಈ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಮಾಡಲಿ ಅಂತ ಹೇಳಿ ಆ, ನನ್ನ ಎರಡು ಮಾತು ಮುಗಿಸ್ತೇನೆ.
ಇಲ್ಲ ಸರ್, ಒಂದು ಬೆಸ್ಟ್ ವಿಶಸ್ ರಾಮಸ್ವಾಮಿ ಸರ್ ನಿಮ್ ಕಡೆಯಿಂದ, ಒಂದು ಹಿರಿಯರ್ ನೀವು ಮಾತಾಡಬೇಕು.
ಆತ್ಮೀಯ ಎಲ್ಲ ಸ್ನೇಹಿತರೆ, ಬಹಳ ಆ, ವರ್ಷದಿಂದ ಒಂದು ಅದ್ಧೂರಿ ಕಾರ್ಯಕ್ರಮ ಮಲೆನಾಡಲ್ಲಿ ಮಲೆನಾಡು ಸ್ಪೋರ್ಟ್ಸ್ ಕ್ಲಬ್ನ ನಡ್ಸ್ಕೊಂಡ್ ಬರ್ತಿದೆ. ಅದಕ್ಕೋಸ್ಕರ ನಾನು ಮಲೆನಾಡು ಸ್ಪೋರ್ಟ್ಸ್ ಕ್ಲಬ್ನ ಎಲ್ಲ ಅಧ್ಯಕ್ಷರು ಸದಸ್ಯರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ವಿಶ್ವನಾಥ್ ಗದ್ದೆಮ್ಮನವರು ಉದ್ಯಮಿಗಳು, ಬಹಳ ಆ, ಎಲ್ಲ ಎಲ್ಲ ಕಾರ್ಯಗಳಿಗೆ ನಿರಂತರವಾಗಿ ಸಹಕಾರ ಕೊಡ್ತಾ ಇರೋರು. ಅವರು ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವ್ರ ಸಹಕಾರ ಹೀಗೆ ನಿರಂತರವಾಗಿರಲಿ ಅಂತ ಅವರಿಗೆ ಇನ್ನೊಮ್ಮೆ ಅಭಿನಂದನೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಓಕೆ, thank you. ಈಗ ಫ್ಲಾಗ್ ಆಫ್ ಕಡೆ ಹೋಗ್ತಾರೆ. ಮೀನ್ವೈಲ್ ನಾನು ಬ್ರೀಫ್ ಹಂಗೆ ಮಾಡ್ಬಿಡ್ತೀನಿ. ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿದೆ, ಇಲ್ಲಿ ಯಾರು ಹೊಸಬ್ರು ಅಂತೇನಿಲ್ಲ. ಸೊ ಹಾಗಾಗಿ ಒಂದು.